ಗರುಡಾಚಾರ ಪಾಳ್ಯದ ಶ್ರೀ ಮಂಜುನಾಥ ಸ್ವಾಮಿ ದೇವಾಲಯದ ಮೂರನೇ ವರ್ಷದ ಅದ್ದೂರಿ ವಾರ್ಷಿಕೋತ್ಸವ ದೇವಾಲಯದ ವಾರ್ಷಿಕೋತ್ಸವದ ಹಿನ್ನೆಲೆ ಮಾಜಿ ಸಚಿವ ಹಾಲಿ ವಿಧಾನಪರಿಷತ್ ಸದಸ್ಯ ಎಂಟಿಬಿ ನಾಗರಾಜ್ರವರಿಂದ ಸಾವಿರಾರು ಜನರಿಗೆ ಅನ್ನ ಸಂದರ್ಪಣೆ ನಂತರ ಮಾತನಾಡಿದ ಅವರು ಕಳೆದ ಇಪ್ಪತ್ತೈದು ವರ್ಷಗಳಿಂದ ದೇವಾಲಯದಲ್ಲಿ ಪೂಜಾ ಕಾರ್ಯಕ್ರಮ ನೆರವೇರಿಸಿಕೊಂಡು ಬರುತ್ತಿದ್ದು ಈಗ ಮೂರನೇ ವರ್ಷದ ವಾರ್ಷಿಕೋತ್ಸವ ಹಮ್ಮಿಕೊಂಡಿದ್ದು ಬೆಳಗ್ಗೆಯಿಂದ ವಿವಿಧ ಪೂಜಾ ಕಾರ್ಯಕ್ರಮ ನೆರವೇರಿಸಿ ಸಂಜೆ ವಿಶೇಷ ಪೂಜೆ ಹಾಗೂ ವಿಶೇಷವಾದ ಅನ್ನ ಸಂತರ್ಪಣೆ ನೆರವೇರಿಸಲಾಗಿದೆ ಇನ್ನು ಹೊಸಕೋಟೆ ತಾಲೂಕಿನ ಜನತೆಗೆ ಆರು ತಿಂಗಳ ನಂತರ ತಾಲೂಕಿಗೆ ಭೇಟಿ ನೀಡುತ್ತೇನೆ ಇಲ್ಲವೋ ಎಂಬುದರ ಬಗ್ಗೆ ಗೊತ್ತಾಗುತ್ತದೆ ಈಗಾಗಲೇ ವೇದಿಕೆ ಕಾರ್ಯಕ್ರಮದಲ್ಲಿ ತಿಳಿಸಿದ್ದೇನೆ ಎಂದು ತಿಳಿಸಿದ್ದಾರೆ ಇನ್ನು ಪ್ರತಿ ವರ್ಷದಂತೆ ದೇವಾಲಯದ ವಾರ್ಷಿಕೋತ್ಸವ ಆಚರಣೆ ನೆರವೇರಿಸುತ್ತಾ ಬಂದಿದ್ದೇವೆ ದೇವಾಲಯಕ್ಕೆ ಬರುವ ಭಕ್ತರಿಗೆ ದೇವರು ಒಳಿತು ಮಾಡಿ ಸುಖ ಶಾಂತಿಯಿಂದ ಜೀವಿಸಲಿ ಎಂದು ದೇವರಲ್ಲಿ ಪ್ರಾರ್ಥನೆ ಮಾಡಿದ್ದರು ಇದೇ ಸಂದರ್ಭದಲ್ಲಿ ವಿಶೇಷ ಹೋಮ ನಡೆಸಿ ನಾದಸ್ವರದ ಸೇವೆ ಹಾಗೂ ಅನ್ನ ಸಂತರ್ಪಣೆ ನೆರವೇರಿತು ಮಂಜುನಾಥ ಸ್ವಾಮಿ ದೇವಾಲಯ ಕಟ್ಟಿದ ಮೇಲೆ ಮೂರನೇ ವರ್ಷದ ವಾರ್ಷಿಕೋತ್ಸವ ಅದು ಹಿಂದೆ ದೇವಸ್ಥಾನ ಇದ್ದಾಗ ಅದು ಇಪ್ಪತ್ತೈದು ವರ್ಷಗಳಿಂದ ಮಾಡ್ತಾ ಬಂದಿದ್ವಿ ಇದು ಕಟ್ಟಿದ ಮೇಲೆ ಇದು ಮೂರನೇ ವರ್ಷ ವಾರ್ಷಿಕೋತ್ಸವ ಪ್ರತಿ ವರ್ಷ ಕೂಡ ವಿಶೇಷವಾಗಿ ಇವತ್ತು ಹೋಮ ಅವನಾದಿಗಳನ್ನು ಮಾಡಿ ದೇವರಲ್ಲಿ ಪ್ರಾರ್ಥನೆ ಮಾಡಿಕೊಂಡು ದೇವಾಲಯಕ್ಕೆ ಬರುವಂಥ ಭಕ್ತರಿಗೆ ಒಳ್ಳೆಯದಾಗಲಿ ಒಳಿತಾಗಲಿ ಮತ್ತು ಯಾವುದೇ ರೀತಿ ತಂತ್ರ ಮಂತ್ರಗಳು ದೇವಸ್ಥಾನದಲ್ಲ ದೇವ್ರಿಗಾಗ್ದಂಗೆ ಸಾರ್ವಜನಿಕವಾಗಿ ಒಳ್ಳೆಯದಾಗಬೇಕು ಜನರ ಕೇಳ್ಕೊಂಡಂಥ ಬೇಡಿಕೆಗೆ ಈಡೇರಿಸಬೇಕು ಜನರ ಇಷ್ಟಾರ್ಥ ಸಿದ್ಧಿ ಆಗಬೇಕು ಅಂತೇಳಿ ಮಂಜುನಾಥ ಸ್ವಾಮಿನಲ್ಲಿ ನಾವೆಲ್ಲರೂ ಕೂಡ ಭಕ್ತರ ಪರವಾಗಿ ಪ್ರಾರ್ಥನೆ ಮಾಡಿಕೊಂಡು ಈ ವಾರ್ಷಿಕೋತ್ಸವನ ಸಾರ್ವಜನಿಕರು ಭಕ್ತರ ಆಶ್ರಯದಲ್ಲಿ ಇದು ನಾವು ಪ್ರತಿ ವರ್ಷ ಕೂಡ ಆಚರಣೆ ಮಾಡ್ತಾ ಬಂದಿದ್ದೇವೆ ಅದೇ ರೀತಿ ಈ ವರ್ಷ ಕೂಡ ನಾವು ಇದನ್ನು ಆಚರಣೆ ಮಾಡ್ತಾಯಿದ್ದೀವಿ ಇದು ಬೆಳಗ್ಗೆ ಪ್ರಾರಂಭ ಮಾಡಿದ್ವಿ ಬೆಳಗ್ಗೆ ಏಳು ಗಂಟೆಯಿಂದ ಒಂದು ಗಂಟೆಯವರೆಗೂ ಪ್ರಸಾದ ವಿನಿಯೋಗ ಮಾಡಿದ್ದೀವಿ ಹಾಗೆ ದೇವರಿಗೆ ಅಭಿಷೇಕ ಹೋಮ ಅನಾದಿಗಳನ್ನು ಮಾಡಿ ಪ್ರಸಾದ ವಿತರಣೆ ಮಾಡಿ ಈಗಲೂ ಪ್ರಸಾದ ಸುಮಾರು ಮೂರು ಸಾವಿರ ಭಕ್ತರಿಗೆ ಪ್ರಸಾದ ಇವತ್ತು ವಿನಿಯೋಗ ಮಾಡ್ತಾಯಿದ್ವಿ ಬೆಳಗ್ಗೆಯಿಂದ ವಾರ್ಷಿಕೋತ್ಸವ ಈಗ ನಾವು ಮಹಾಭಾರತದಲ್ಲಿ ಕಿರಣನ ಕೇಳಿದ್ದೀವಿ ನಾವು ಅದು ಮಹಾಭಾರತನ ನೋಡಿಲ್ಲ ಏನೂ ಇಲ್ಲ ಇವತ್ತು ಕಾಲಕ್ಕೆ ದಾನಸುರ ಕರಣನ ಅಂದರೆ ಎಮ್ ಟಿ ಪಿ ಸಾರು ಅಲ್ಲಿ ಧರ್ಮಸ್ಥಳದಲ್ಲಿ ವೀರೇಂದ್ರ ಹೆಗ್ಡೆಯವರು ಬಿಟ್ಟರೆ ಇವತ್ತು ನಮಗೆ ಕಣ್ಣು ಕಾಣಿಸ್ತಾ ಇರೋದು ಎಮ್ ಟಿ ಪಿ ಸಾರು ಅವರು ಅಂದು ಇವರು ಇಂದು ಅಲ್ವಾ ಹೆಗ್ಡೆಯವರು ಬಿಟ್ಟರೆ ಎಮ್ ಟಿ ಪಿ ಸಾರು ಹಂಗಾಗಿ ಸುಮಾರು ಒಂದು ಮೂವತ್ತು ಆಶ್ರಮಗಳಿಗೆಲ್ಲ ದಾನ ಮಾಡ್ತಾ ಇದ್ದಾರೆ ಡೈಲಿ ಅವರು ಸಮಾಜ ಸೇವೆ ಮಾಡ್ತಾನೇ ಇದ್ದಾರೆ ಭಗವಂತ ಅವ್ರಿಗೂ ಅವ್ರ ಕುಟುಂಬಕ್ಕೆ ಆಯಿಸು ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಇನ್ನೂ ಈ ಥರ ನೂರಾರು ಸೇವೆಗಳು ಮಾಡಲಿ ಅಂತ ಮಂಜುನಾಥ ಸ್ವಾಮಿಗಳ ಪಾದಗಳಲ್ಲಿ ನಾವೆಲ್ಲ ಕೇಳ್ಕೊಳ್ಳೋಣ ಅವ್ರಿಗಿನ್ನೂ ಆಯಿಸು ಆರೋಗ್ಯ ಅವ್ರ ಶ್ರೀಮತಿಯವ್ರಿಗೆಲ್ಲ ಕೊಟ್ಟು ಕಾಪಾಡಲಿ ಅಂತ ದೇವರ ಕೇಳ್ಕೊಳ್ಳೋಣ ನಮಸ್ಕಾರ